The Kolar times Kannada ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಅಭಿವೃದ್ಧಿಗೆ ಇನ್ನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಪಟ್ಟಣಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಲು ಇನ್ನೂರ ನಲವತ್ತು ಕೋಟಿ ವೆಚ್ಚದಲ್ಲಿ ಡಿಪಿಆರ್ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲು ನಿರ್ಧರಿಸಲಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿದರು. ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ, ಎರಡು ಸಾವಿರದ ಐವತ್ತೆಂಟಕ್ಕೆ ಉದ್ದೇಶಿತ ಅನುದಾನದಲ್ಲಿ ಪಟ್ಟಣದಲ್ಲಿ ಸಿವಿಲೇಜ್ ಲೈನ್ ಯುಜಿಡಿ ಕಾಮಗಾರಿಗಳನ್ನು ಕೈಗೊಳ್ಳಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಇದು ಕಾರ್ಯಗತವಾದರೆ ಪಟ್ಟಣದಲ್ಲಿ ಯಾವುದೇ ಚರಂಡಿ, ಕೊಳಚೆ ನೀರು ರಸ್ತೆಗಳ ಮೇಲೆ ಹರಿಯುವ ಸಮಸ್ಯೆ ಇರುವುದಿಲ್ಲ ಎಂದರು. ವರದಿ: ಸಲೀಂ ಪಾಷಾ.
ಅದನ್ನು ಮಾಡಲಿಕ್ಕೆ ಇವತ್ತೇನು ಇನ್ನೂರ ನಲವತ್ತು ಕೋಟಿ ರೂಪಾಯಿಯಲ್ಲಿ ಇವತ್ತು ಡಿ ಪಿ ಆರ್ ಅನ್ನ ಇವತ್ತು ತಯಾರು ಮಾಡಿ, ಈ ಡಿ ಪಿ ಆರ್ ಅನ್ನ ಸರ್ಕಾರಕ್ಕೆ ಸಲ್ಲಿಸಿ ಆ ಬೇಕಾಗಿರ್ತಕ್ಕಂಥ ಹಣವನ್ನು ಕೆ ಯು ಎಫ್ ಸಿ, ನನ್ನ ಒಂದು ಸಂಸ್ಥೆ ಆಗಿರ್ತಕ್ಕಂಥ ಕೆ ಯು ಎಫ್ ಸಿ ಮುಖಾಂತರ ಪ್ರಸ್ತಾವನೆ ಸಲ್ಲಿಸಿ ಆ ಹಣವನ್ನು ಮಂಜೂರು ಮಾಡಿಸ್ಕೊಂಡ್ಬಂದು ಸಂಪೂರ್ಣವಾಗಿ ನಗರದಲ್ಲಿ ಎರಡು ಸಾವಿರದ ಐವತ್ತ ಎಂಟಕ್ಕೆ ಎರಡು ಸಾವಿರದ ಐವತ್ತೆಂಟನೇ ಇಸ್ವಿಗೆ ಗಮನದಲ್ಲಿಟ್ಟುಕೊಂಡು ಇವತ್ತು ನಾವು ಡಿ ಪಿ ಆರ್ ತಯಾರು ಮಾಡಿದ್ದೇವೆ. ಉದ್ದೇಶ ಬಂಗಾರಪೇಟೆ ನಗರಾದ್ಯಂತ ಕೂಡ ವ್ಯವಸ್ಥಿತವಾಗಿ ಕುಡಿಯುವ ನೀರನ್ನು ಕೊಡ್ತಕ್ಕಂಥದ್ದು, ಸಿವರೇಜನ್ನು ಮಾಡ್ತಕ್ಕಂಥದ್ದು, ಇದರೊಟ್ಟಿಗೆ ಎಸ್ ಟಿ ಪಿ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಯೋಜನೆಗೆ ಇವತ್ತು ಈ ಸಭೆಯಲ್ಲಿಟ್ಟು ಅನುಮೋದನೆಯನ್ನು ಪಡೆಯಲಾಗಿದೆ. ಅದೇ ರೀತಿ ಕೂಡ ಹತ್ತನೇ ಹಣಕಾಸು ಯೋಜನೆ ಮಂಜೂರಾಗಿರ್ತಕ್ಕಂಥ ಹಣ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಂಗಾರಪೇಟೆಗೆ ಕಳೆದ ವಾರ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರ ನನ್ನ ಮನವಿಗೆ ಹೋಗೊಟ್ಟು ಪುರಸಭೆಗೆ ಇಪ್ಪತ್ತು ಮೂರು ಕೋಟಿ ರೂಪಾಯಿಗಳನ್ನು ಹೊಸದಾಗಿ ಮಂಜೂರು ಮಾಡಿಸಿಕೊಟ್ರು. ಅದರಲ್ಲಿ ಬಂಗಾರಪೇಟೆ ಪಟ್ಟಾಭಿಷೇಕ ಪಾರ್ಕ್ ಅಭಿವೃದ್ಧಿ ಮಾಡೋದಕ್ಕೆ ಎರಡು ಕೋಟಿ, ರಂಗಮಂದಿರ ಏನಿದೆ ಪೂರ್ತಿ ಮಾಡಲಿಕ್ಕೆ ಎರಡು ಕೋಟಿ, ಪ್ರೌಢಶಾಲೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಒಂದು ಎರಡು ಕೋಟಿ, ಜೊತೆಗೆ ಪ್ರಾಥಮಿಕ ಶಾಲೆ ಕಾರಣ ಹಳೆದಾಗಿದೆ, ಅವೆಲ್ಲವನ್ನು ಡಿಮಾಲಿಷ್ ಮಾಡಿ ಹೊಸದಾಗಿ ಮಾಡಲಿಕ್ಕೆ ಎರಡು ಕೋಟಿ, ನಗರ ವ್ಯಾಪ್ತಿಯಲ್ಲಿ ಚರಂಡಿ ಡ್ರೈನ್ ನಿರ್ಮಾಣ ಮಾಡಲಿಕ್ಕೆ ಹದಿನೈದು ಕೋಟಿ, ಒಟ್ಟು ಇಪ್ಪತ್ತ್ಮೂರು ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನವಾಗಿ ನಗರಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಕೂಡ ಏನು ಕಾಮಗಾರಿ ತಗೋಬೇಕು ಅಂತೇಳಿ ಇವತ್ತು ತೀರ್ಮಾನ. ಜೊತೆಗೆ ಈಗಾಗಲೇ ಇಪ್ಪತ್ತೆರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರ ವ್ಯಾಪ್ತಿಯಲ್ಲಿ ಪೈಪ್ ಕಾಮಗಾರಿ ಪ್ರಾರಂಭ ಆಗಿ ಅಂದರೆ ಪೂಜೆ ಆಗಿದೆ, ಕಾಮಗಾರಿಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದರೊಟ್ಟಿಗೆ ಎಸ್ ಟಿ ಪಿ ಮಾಡಲಿಕ್ಕೆ ಕೂಡ ನನ್ನ ಕೆ ಯು ಎಫ್ ಸಿಯಿಂದ ಹನ್ನೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿ.